ಶ್ರೀಲೀಲಾ ಅವರ ಸಾಂಗು ಈ ಸಿನಿಮಾದ ಒಂದು ಹೈಲೈಟ್ ಪಾರ್ಟ್, ಅದು ಕೂಡ ಕಿಸಿಕ್ ಸಾಂಗ್, ಅದು ಎಲ್ಲ ಭಾಷೆಯಲ್ಲೂ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಹೌದು
ಬಟ್ ಯೂಶಲಿ ಈಗ ಪಾರ್ಟ್ ಒನ್ ಅಲ್ಲಿ ಸಮಂತ ಅವರ ಡ್ಯಾನ್ಸ್ ಕೂಡ ತುಂಬಾನೇ ಸದ್ದು ಮಾಡಿತ್ತು.
ಹೌದು
ಆಬ್ವಿಯಸ್ಲಿ ಅದೇ ತರ ಒಂದು ಸಾಂಗ್ ಬೇರೆ ವರ್ಷನ್ ಟೈಪಲ್ಲಿ ಬಂದಾಗ ಕಂಪ್ಯಾರಿಸನ್ ಶುರು ಆಗುತ್ತೆ.
ಹೌದು
ಸೊ ಬಟ್ ಅವರು ಡೆಡಿಕೇಟ್ ಮಾಡಿರೋ ರೀತಿಲಿ ಎಲ್ಲೂ ಕೂಡ ಅವ್ರು ಹಿಂದೆ ಬಿದ್ದಿಲ್ಲ, ಅದು ಕೂಡ ಅವರು ತೋರಿಸಿದ್ದಾರೆ.
ಹೌದು ಹೌದು.
ಸೊ ಇದ್ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಶ್ರೀಲೀಲಾ ಅವರ ಡ್ಯಾನ್ಸು ಬಟ್ ಕಂಪ್ಯಾರಿಸನ್ ಶುರುವಾದಾಗ.
ಆ, ಈಗ ಒಂದು ಸಿನಿಮಾ ಎರಡು ಪಾರ್ಟು ಅಥವಾ ಒಂದೇ ಥರದ್ದು ಎರಡು ಹಾಡು ಬರ್ತಿದೆ ಅಂದಾಗ ಕಂಪ್ಯಾರಿಸನ್ಸ್ ಬಹಳಷ್ಟು ಇರುತ್ತೆ. ಬಟ್ ನಾನು ಆ ಹಾಡನ್ನು ನೋಡಿದಾಗ ಶ್ರೀಲೀಲಾ ಅವರು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ತುಂಬ ಅದೇ ಕಂಪ್ಯಾರಿಸನ್ಸ್ ಬಂತು ನೀವು ಹೇಳಿದ ಥರ. ಈಗ ಸಮಂತ ಅವ್ರು ಮಾಡಿದ್ದು ಅವರ ರೀತಿಯಲ್ಲಿ ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟರು. ಬಟ್ ಈ ಕಡೆ ಶ್ರೀಲೀಲಾ ಅವರು ಕಮ್ಮಿ ಇಲ್ಲ, ಅವರು ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅವ್ರು ಹಾಕಿರೋ ಸ್ಟೆಪ್ಸ್ ಅಂತೂ ಬಹಳ ಚೆನ್ನಾಗಿ ಹಾಕಿದ್ದಾರೆ ಅಂತ ನನಗನ್ನಿಸ್ತು ಪರ್ಸ್ನಲಿ. ಇನ್ಫ್ಯಾಕ್ಟ್ ತುಂಬ ಜನ ಹೇಳಿದ್ರು ಕೂಡ. But end of the day ಏನಾಗುತ್ತೆ, ಯಾರೋ ಒಬ್ರು ಇಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಬೇಕು ಅಥವಾ ಏನೋ ಒಂದು ಅವ್ರಿಗೊಂದು ಮಜಾ ಬರಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಇವರನ್ನು ಅವ್ರಿಗೆ ಕಂಪೇರ್ ಮಾಡೋದು ಅದೆಲ್ಲ ನಡೆಯುತ್ತೆ. ಇವಾಗ ಸಿನಿಮಾಗಳು ರೀಮೇಕ್ ಆದಾಗ ಕೂಡ, ಓ ಆ ನಟ ಚೆನ್ನಾಗಿ ಮಾಡ್ದ, ಇಲ್ಲ ಈ ನಟ ಚೆನ್ನಾಗಿ ಮಾಡ್ದ, ಒರಿಜಿನಲ್ ಮಾಡ್ದವನೇ ಸೂಪರು ಅನ್ನೋವಂಥ ಮಾತುಗಳೆಲ್ಲ ತುಂಬ ಬರುತ್ತೆ. ಸೊ ಅವ್ರವರು ಫ್ಯಾನ್ಸು ಅವ್ರವ್ರು ಇದು ಮಾ ಇದು ಮಾಡ್ಕೋತಾರೆ ಅಷ್ಟೇ. ಬಟ್ ನನಗನ್ಸಿರೋ ಹಾಗೆ ಸಮಂತ ಅವರು ಪಾರ್ಟ್ ಒನ್ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು, ಶ್ರೀಲೀಲಾ ಅವರು ಕೂಡ ಅಷ್ಟೇ ಚೆನ್ನಾಗಿ ಈ ಕಿಸಿಕ್ ಸಾಂಗಲ್ಲಿ ಮಾಡಿದ್ದಾರೆ ಅಂತ ನನಗನ್ನಿಸ್ತು.